ಶ್ರೀ ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದಲ್ಲಿ ನಡೆಯುವ ಮಂಗಳೂರು ದಸರಾ ಮಹೋತ್ಸವ ಅಕ್ಟೋಬರ್ 3ರ ಗುರುವಾರ ಬೆಳಿಗ್ಗೆ 11 ಗಂಟೆಗೆ ವೈಭವದಿಂದ ನಡೆಯಲಿದೆ. ಕೇಂದ್ರದ ಮಾಜಿ ಸಚಿವ, ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದ ಅಭಿವೃದ್ಧಿಯ ರೂವಾರಿ ಶ್ರೀ ಜನಾರ್ದನ ಪೂಜಾರಿ ದಸರಾ ಮಹೋತ್ಸವ ಉದ್ಘಾಟಿಸಲಿದ್ದಾರೆ. ದಸರಾ ಮಹೋತ್ಸವ ಅಕ್ಟೋಬರ್ 3ರಿಂದ 14ರವರೆಗೆ ವಿಜೃಂಭಣೆಯಿಂದ ಜರುಗಲಿದೆ. ಈ ಎಲ್ಲ ಕಾರ್ಯಗಳಿಗೆ ಶ್ರೀ ಕ್ಷೇತ್ರಕ್ಕೆ ಪ್ರತಿನಿತ್ಯ ಎಲ್ಲ ಭಕ್ತರು, ಶ್ರೀ ಕ್ಷೇತ್ರದ ಅಭಿಮಾನಿಗಳು ಹಾಗೂ ಸಮಾಜದ ಬಂಧುಗಳು ಆಗಮಿಸಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಶ್ರೀದೇವರ ಆಶೀರ್ವಾದವನ್ನು.
ದಸರಾ ಕಾರ್ಯಕ್ರಮ 3ನೇ ತಾರೀಕಿನಿಂದ ಆರಂಭವಾಗಿ 3ನೇ ತಾರೀಕು ಗುರುಪೂಜೆಯೊಂದಿಗೆ ಬೆಳಿಗ್ಗೆ 8:30 ಗಂಟೆಗೆ ಗುರುಪೂಜೆಯೊಂದಿಗೆ ಆರಂಭಗೊಂಡು 14ನೇ ತಾರೀಕು ಸಂಜೆ 8 ಗಂಟೆಗೆ ಗುರುಪೂಜೆಯೊಂದಿಗೆ ಸಮಾಪನಗೊಳ್ಳಲಿದೆ. ಈ ಪ್ರಕಾರ 8ನೇ ತಾರೀಕಿಗೆ ಹವನ ಹೋಮಗಳು ಪ್ರತಿನಿತ್ಯಗಳು ಕೂಡ ಇರ್ತದೆ. ಅದೇ ರೀತಿ 3ನೇ ತಾರೀಕಿಗೆ ಸಂಜೆ 3ನೇ ತಾರೀಕಿಗೆ ಬೆಳಿಗ್ಗೆ 11 ಗಂಟೆಗೆ ಸರಿಯಾಗಿ ನವದುರ್ಗೆ ಹಾಗೆ ಶಾರದೆಯ ಪ್ರತಿಷ್ಠಾಪನೆ ಜರಗಲಿಕ್ಕಿದೆ. ಆ ಮುಖಾಂತರ ವಿದ್ಯುಕ್ತವಾಗಿ ಮಂಗಳೂರು ದಸರಕ್ಕೆ ಚಾಲನೆ ಹಾಗೆ ಉದ್ಘಾಟನೆಯನ್ನು ನಮ್ಮ ಕ್ಷೇತ್ರದ ನವೀಕರಣದ ರೂವಾರಿ, ನಮ್ಮೆಲ್ಲರ ಮಾರ್ಗದರ್ಶಕರಾದಂತಹ ಶ್ರೀಯುತ ಮಾನ್ಯ ಶ್ರೀ ಬಿ ಜನಾರ್ದನ್ ಪೂಜಾರಿ ಅವರು ನೆರವೇರಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆ ಎಲ್ಲ ಶಾಸಕರು, ಎಂಪಿಗಳು, ಮಾಜಿ ಶಾಸಕರುಗಳು, ಸಚಿವರುಗಳು ಎಲ್ಲರೂ ಕೂಡ ಭಾಗವಹಿಸಲಿಕ್ಕಿದ್ದಾರೆ. ಹಾಗೆಯೇ ಪ್ರತಿ ದಿವಸ ಸಂಜೆ 5:30 ಗಂಟೆಯಿಂದ ನಮ್ಮ ಕ್ಷೇತ್ರದ ಸಂತೋಷಿ ಕಲಾ ಮಂಟಪದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಜರಗಲಿಕ್ಕಿದೆ. ಪ್ರತಿ ದಿವಸ ಹೋಮ, ಹಾಗೆ ಮಧ್ಯಾಹ್ನ ಪುಷ್ಪಾಲಂಕಾರ ಮಹಾಪೂಜೆ, ಭಜನಾ ಕಾರ್ಯಕ್ರಮಗಳು, ಸಂಜೆ ಪುಷ್ಪಾಲಂಕಾರ ಮಹಾಪೂಜೆ ಹಾಗೂ ಉತ್ಸವಗಳು ಕೂಡ ನಡೆಯಲಿಕ್ಕಿದೆ. ವಿಶೇಷವಾಗಿ 9ನೇ ತಾರೀಕಿಗೆ ಬುಧವಾರ ದಿವಸ ಬೆಳಿಗ್ಗೆ 9 ಗಂಟೆಗೆ ಸಾಮೂಹಿಕ ಚಂಡಿಕಾ ಹೋಮ ಕೂಡ ನಡೀಲಿಕ್ಕಿದೆ. ಹಾಗೆಯೇ 11ನೇ ತಾರೀಕಿಗೆ ಚಂಡಿಕಾ ಹೋಮ ಹಾಗೂ ಹಗಲೋತ್ಸವ ಕೂಡ ಜರಗಲಿಕ್ಕಿದೆ. ಅದೇ ರೀತಿ 12ನೇ ತಾರೀಕಿಗೆ ಶತಸೀಳಾಭಿಷೇಕ, ಹಾಗೆಯೇ ಮಧ್ಯಾಹ್ನ 1:30 ಗಂಟೆಗೆ ಮಹಾ ಅನ್ನ ಸಂತರ್ಪಣೆ ಕೂಡ ಜರಗಲಿಕ್ಕಿದೆ.
ಅದರ ನಂತರ 13ನೇ ತಾರೀಕಿಗೆ ಶ್ರೀ ಕ್ಷೇತ್ರದ ವತಿಯಿಂದ ನಡೆಯುವ ಮಂಗಳೂರು ದಸರಾದ ವೈಭವಯುತವಾದಂಥ ದಸರಾ ಮೆರವಣಿಗೆ ಸಂಜೆ 4 ಗಂಟೆಗೆ ಸರಿಯಾಗಿ ಶ್ರೀ ಕ್ಷೇತ್ರದಿಂದ ಆರಂಭಗೊಳ್ಳಲಿಕ್ಕಿದೆ. ಬಹುಶಃ ಈ ಬಾರಿಯೂ ಕೂಡ ನಾವು ಭಕ್ತರ ಒಂದು ಜನಸಾಗರ ಈ ಬಾರಿ ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೋದೆಂಬುವಂಥ ನಿರೀಕ್ಷೆಯನ್ನು ನಾವೆಲ್ಲರೂ ಇಟ್ಕೊಂಡಿದ್ದೇವೆ. ಈಗಾಗಲೇ ಬರುವಂತಹ ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಬೇಕಾಗುವ ಎಲ್ಲ ವ್ಯವಸ್ಥೆಗಳನ್ನು ಆಡಳಿತ ಸಮಿತಿ ಈಗಾಗಲೇ ಮಾಡಿಕೊಂಡಿದೆ. ಆದ್ದರಿಂದ ನಮ್ಮ ಮೆರವಣಿಗೆ ವಿಶೇಷವಾಗಿ ಈ ಬಾರಿಯೂ ಕೂಡ ನಾವು ಹಿಂದೆ ಕೂಡ 2 ವರ್ಷಗಳಿಂದ ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿ ಮೆರವಣಿಗೆ ಸಾಗಲಿಕ್ಕಿದೆ. ಮೆರವಣಿಗೆಯಲ್ಲಿ ನಮ್ಮ ಜಿಲ್ಲೆಯ, ರಾಜ್ಯದ ಹಲವಾರು ತಂಡಗಳು ಈ ಮೆರವಣಿಗೆಯ ಮೆರಗನ್ನು ಹೆಚ್ಚಿಸಲಿಕ್ಕಿದೆ. ಹಾಗೆಯೇ ಮೆರವಣಿಗೆಯಲ್ಲಿ ನಾವು ಈ ಹಿಂದೆ ಕೂಡ ಹೇಳಿದ್ದು, ನಮ್ಮ ಜಿಲ್ಲೆಯ, ನಮ್ಮ ರಾಜ್ಯದ, ನಮ್ಮ ದೇಶದ ಒಂದು ಸಂಸ್ಕೃತಿಗೆ ಅನುಗುಣವಾಗಿ ನಾವು ಆ ಟ್ಯಾಬ್ಲೋಗಳನ್ನು ಮಾಡಬೇಕು. ನಮ್ಮ ತುಳುನಾಡಿನ ಸಂಸ್ಕೃತಿ ಏನಿದೆ ಇದಕ್ಕೆ ಚ್ಯುತಿ ಬರದಂತೆ ಎಚ್ಚರಿಕೆ ವಹಿಸಬೇಕು ಎನ್ನುವಂತಹ ಮಾತನ್ನು ನಾವು ಈ ಹಿಂದೆಯಿಂದಲೂ ಕೂಡ ನಾವು ಹೇಳ್ತಾ ಬರ್ತಿದ್ದೇವೆ. ಅದಕ್ಕೆ ಬದ್ಧರಾಗಿ ಈ ಬಾರಿಯೂ ಕೂಡ ಈ ಮಾತನ್ನು ನಾವು ಪುನರಾವರ್ತಿಸ್ತಿದ್ದೇವೆ. ಹಾಗೆ ಯಾರೆಲ್ಲ ಟ್ಯಾಬ್ಲೋಗಳನ್ನು ಮಾಡಲಿಕ್ಕಿದ್ದರೆ ಅವರಿಗೆ ಈ ಬಗ್ಗೆ ನಾವು ಸಲಹೆ ಸೂಚನೆಗಳನ್ನು ಕೂಡ ಕೊಟ್ಟಿದ್ದೇವೆ. ಅದೇ ರೀತಿ ಈ ಬಾರಿ ವಿಶೇಷವಾಗಿ ಸರ್ವೋಚ್ಚ ನ್ಯಾಯಾಲಯದ ಒಂದು ತೀರ್ಪಿನ ಪ್ರಕಾರ ಸೌಂಡ್ಗಳ ಬಗ್ಗೆ ಈಗಾಗಲೇ ಒಂದು ಜಜ್ಮೆಂಟನ್ನು ಅವರು ಮಾಡಿದ್ದಾರೆ. ಈ ಬಗ್ಗೆ ನಮಗೆ ರಿಕ್ವೆಸ್ಟ್ಗಳು ಕೂಡ ಬಂದಿದೆ, ಯಾವುದೇ ಸೌಂಡ್ಗಳಲ್ಲಿ ನಾವು ಕಡಿತಗೊಳಿಸಬೇಕು ಅನ್ನುವಂಥದ್ದು. 6 ಸ್ಪೀಕರ್ ಹಾಗೂ 6 ಊಫರ್ಗಳನ್ನು ಮಾತ್ರ, ಅದಕ್ಕಿಂತ ಹೆಚ್ಚಿನ ಶಬ್ದಗಳು ಆಗಬಾರ್ದು ಅನ್ನುವಂಥ ಒಂದು ಮಾಹಿತಿ ಇದೆ. ಈ ಪ್ರಕಾರ ನಾವು ನಮ್ಮ ಯಾರೆಲ್ಲ ನಮ್ಮ ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ ಅವರಿಗೆ ಈ ಬಗ್ಗೆ ನಾವು ವಿವರಣೆಯನ್ನು ಕೊಡ್ತೇವೆ. ಆ ಪ್ರಕಾರ ಅವರು ನಡೆದುಕೊಳ್ಬೇಕು ಅಂತ ಹೇಳಿ ನಾವು ನಿಮ್ಮೆಲ್ಲರ ಮುಖಾಂತರವಾಗಿ ಅವರನ್ನು ಮತ್ತೊಮ್ಮೆ ನಾವು ವಿನಂತಿಸಿಕೊಳ್ತಾ ಇದ್ದೇವೆ. ಪ್ರತಿ ದಿವಸ ನಮ್ಮ ಸಂತೋಷಿ ಕಲಾಮಂಟಪದಲ್ಲಿ 3ನೇ ತಾರೀಕಿನಿಂದ ಹಿಡಿದು 12ನೇ ತಾರೀಕಿನವರೆಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ನಮ್ಮ ರಾಜ್ಯದ ಹಾಗೆ ದೇಶದಲ್ಲಿ ಅನೇಕ ಕಾರ್ಯಕ್ರಮಗಳಲ್ಲಿ ಪ್ರಶಸ್ತಿ ವಿಜೇತರಾದಂಥ ಖ್ಯಾತ ತಂಡಗಳ ಕಲಾ ತಜ್ಞರಿಂದ ವಿಶೇಷವಾಗಿ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಜರುಗಲಿಕ್ಕಿದೆ. ಹಾಗೆ ಈ ಎಲ್ಲ ನಮ್ಮ ಕಾರ್ಯಕ್ರಮಗಳಲ್ಲಿ ನಮ್ಮ ಜಿಲ್ಲೆಯವರು ಈ ರಾಷ್ಟ್ರಾದ್ಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾರು ಹೆಸರು ಗಳಿಸಿರ್ತಾರೋ ಅವರನ್ನು, ಸಾಧಕರನ್ನು ಒಂದು ಸನ್ಮಾನ ಮಾಡುವಂತಹ ಕಾರ್ಯಕ್ರಮಗಳು ಕೂಡ ಈ ದಸರಾ ಕಾರ್ಯಕ್ರಮಗಳಲ್ಲಿ ಜರುಗಲಿಕ್ಕಿದೆ.
ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ 3ನೇ ತಾರೀಕು ಸಂಜೆ 6ರಿಂದ 8:30ರವರೆಗೆ ರಾಷ್ಟ್ರ ಪ್ರಶಸ್ತಿ ವಿಜೇತ ವಿದುಷಿ ಜ್ಞಾನ ಐತಾಳ ನೇತೃತ್ವದ ಹೆಜ್ಜೆನಾದ ತಂಡದಿಂದ ನೃತ್ಯ ಮತ್ತು ಸಂಗೀತ ವೈಭವ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಹಾಗೆ ಈ ಬಾರಿ ವಿಶೇಷವಾಗಿ ಮಂಗಳೂರು ದಸರಾದಲ್ಲಿ ಒಂದು ಬಹುಭಾಷಾ ಕವಿಗೋಷ್ಠಿ ಕಾರ್ಯಕ್ರಮಗಳು ಕೂಡ ಜರಗಲಿಕ್ಕಿದೆ. ಈ ಕಾರ್ಯಕ್ರಮ 4ನೇ ತಾರೀಕು ಸಂಜೆ 4ರಿಂದ 6 ಗಂಟೆ ತನಕ ನಡೀಲಿಕ್ಕಿದೆ. ರಂಗಸಂಗಾತಿ ಸಾಂಸ್ಕೃತಿಕ ಪ್ರತಿಷ್ಠಾನ ಮತ್ತು ಕ್ಷೇತ್ರದ ವತಿಯಿಂದ ಬಹುಭಾಷಾ ಕವಿಗೋಷ್ಠಿ ಅಮೃತ ಸೋಮೇಶ್ವರ ಅವರ ಸವಿ ನೆನಪಿಗಾಗಿ ಇಲ್ಲಿ ಜರಗಲಿಕ್ಕಿದೆ. ಹಾಗೆ ಈ ಬಾರಿ ಕಳೆದ ಬಾರಿ ನಾವು ಮಂಗಳೂರು ದಸರಾದ ವಿಶೇಷ ಆಕರ್ಷಣೆಯಾಗಿ ವಾಕಥಾನ್, ರಾತ್ರಿಯ ವಾಕಥಾನನ್ನು ನಾವು ಆಯೋಜಿಸಿದ್ದೆವು. ಈ ಬಾರಿ ನಾವು ಹಾಫ್ ಮ್ಯಾರಥಾನ್ ಅನ್ನು 6ನೇ ತಾರೀಕು ಬೆಳಿಗ್ಗೆ ಶ್ರೀ ಕ್ಷೇತ್ರದಿಂದ ಹೊರಡುತ್ತೆ. ಹಾಫ್ ಮ್ಯಾರಥಾನ್ ಅಂದ್ರೆ 21 ಕಿಲೋಮೀಟರ್ ಇದನ್ನು ಕ್ರಮಿಸುವಂಥದ್ದು. ಸುಮಾರು 1,500ರಿಂದ 2,000 ಜನ ಪಾರ್ಟಿಸಿಪೇಟ್ ಮಾಡುವಂಥ ಒಂದು ಎಲ್ಲ ನಮಗೆ ಸೂಚನೆಗಳು ಈಗಾಗಲೇ ಸಿಕ್ಕಿದೆ. ಇದಕ್ಕೆ ರಿಜಿಸ್ಟ್ರೇಷನ್ ಈಗಾಗಲೇ ಆರಂಭಗೊಂಡಿದ್ದು 2-3 ದಿವಸದಲ್ಲೇ ಸುಮಾರು 900ಕ್ಕಿಂತಲೂ ಹೆಚ್ಚಿನ ಸ್ಪರ್ಧಿಗಳು ಈಗಾಗಲೇ ಇದಕ್ಕೆ ನೋಂದಣಿಯನ್ನು ಮಾಡಿರ್ತಾರೆ. ಈ ಕಾರ್ಯಕ್ರಮ ಝೂಯಿಸ್ ಫಿಟ್ನೆಸ್ ಅವರ ಸಹಯೋಗದಿಂದ ಜರಗಲಿಕ್ಕಿದೆ. ಈ ಕಾರ್ಯಕ್ರಮ 6ನೇ ತಾರೀಕು ಬೆಳಿಗ್ಗೆ 5:30 ಗಂಟೆಗೆ ಶ್ರೀ ಕ್ಷೇತ್ರದಿಂದ ಹೊರಟು ಸಾಗಲಿಕ್ಕಿದೆ. ಇದರ ರಸ್ತೆಯ ಎಲ್ಲ ಯಾವ ರಸ್ತೆಯಲ್ಲಿ ಇದು ಸಾಗಲಿಕ್ಕಿದೆ ಅಂತ ಹೇಳಿ ನಾವು ಒಂದೆರಡು ದಿವಸದಲ್ಲಿ ಮತ್ತೆ ನಿಮ್ಮನ್ನು ಕರೆದು ಈ ವಿಚಾರ ಮಾಹಿತಿಗಳನ್ನು ನಿಮಗೆ ಒದಗಿಸಲಿಕ್ಕಿದ್ದೇವೆ. ಅದೇ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಪ್ರತಿ ದಿವಸ ಇದೆ. ಇದರ ಬಗ್ಗೆ ನಿಮಗೆ ಪ್ರತ್ಯೇಕವಾದಂತಹ ವಿವರಣೆಯನ್ನು ನಾವು ನಿಮಗೆ ಒದಗಿಸಿ ಕೊಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಎಲ್ಲ ಹೇಳ್ತಾ ಹೋದ್ರೆ ತುಂಬಾ ಸಮಯ ಸಾಗುತ್ತೆ. ಒಂದು 10 ದಿವಸ ಕೂಡ ನಮ್ಮ ಸಂತೋಷಿ ಕಲಾ ಮಂಟಪದಲ್ಲಿ ಖ್ಯಾತ ಕಲಾವಿದರಿಂದ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮಗಳು ಜರಗಲಿಕ್ಕಿದೆ.
ನಡೆಯುವಂಥ ಬಗ್ಗೆ ಮಾತನಾಡಿದರು. ಈಗ ದಸರಾ ಮೆರವಣಿಗೆ ಯಾವಾಗ ಯಾವ ರೀತಿಯಲ್ಲಿ ಕಳೆದ ಬಾರಿ ಅದೇ ಹೊರಟಿದೆ. ನಮ್ಮ ಈ ಒಂದು ದಸರಾ ಮೆರವಣಿಗೆ ನಮ್ಮ ರಾಜ್ಯಕ್ಕೆ ಒಂದು ಮಾದರಿಯಾಗಿರ್ತಕ್ಕಂಥ ಇದೊಂದು ಮಂಗಳೂರು ದಸರಾ ಕಾರ್ಯಕ್ರಮ. ಅದಕ್ಕೋಸ್ಕರ ಮಂಗಳೂರು ನಗರದ ಮೆರವಣಿಗೆ ಹಾದು ಹೋಗತಕ್ಕಂಥ ಎಲ್ಲ ಕಟ್ಟಡಗಳನ್ನು ಮಾಲೀಕರುಗಳು, ಬಾಡಿಗೆದಾರರು ಎಲ್ಲ ಕಟ್ಟಡಗಳನ್ನು ವಿದ್ಯುತ್ ದೀಪಗಳಿಂದ ಅಲಂಕೃತಗೊಳಿಸಿ ಈ ಮಂಗಳೂರು ದಸರಾ ಮೈಸೂರು ದಸರಾವನ್ನ ಮೀರಿ ನಿಂತಿದೆ ಅನ್ನುವಂತಹ ಭಾವನೆ ಬಂದಂಥ ಭಕ್ತರ ಮನಸ್ಸಿನಲ್ಲಿ ಮೂಡುವ ರೀತಿಯಲ್ಲಿ ಎಲ್ಲ ಕಟ್ಟಡಗಳನ್ನು ವಿದ್ಯುತ್ ದೀಪಗಳಿಂದ ಅಲಂಕರಿಸಿ ಮಂಗಳೂರಿನ ಈ ದಸರಾ ಮೆರವಣಿಗೆಯನ್ನ ನಮ್ಮ ಸಾಂಸ್ಕೃತಿಕ ಲೋಕಕ್ಕೆ ಒಂದು ವಿಶೇಷವಾದಂಥ ಕೊಡುಗೆಯನ್ನು ಕೊಡುವುದರಲ್ಲಿ ಅವರಿಗೆ ಮನಮುಟ್ಟುವ ರೀತಿಯಲ್ಲಿ ಪತ್ರಿಕಾ ಬಂಧುಗಳು ಅದನ್ನು ಪ್ರಿಂಟ್ ಮಾಡಿ ಜನರಿಗೆ ಮುಟ್ಟಿಸಬೇಕು. ಜೊತೆಗೆ ವಿಶೇಷವಾಗಿ ಏನಂತ ಹೇಳಿದ್ರೆ, ಸನ್ಮಾನ್ಯ ಜನಾರ್ದನ್ ಪೂಜಾರಿಯವರು ಕಳೆದ 34 ವರ್ಷಗಳ ಹಿಂದೆ, ಈಗ 34ನೇ ವರ್ಷದ ಇದು ಮಂಗಳೂರು ದಸರಾ ಮೆರವಣಿಗೆ. 34 ವರ್ಷಗಳ ಹಿಂದೆ ಈ ಮಂಗಳೂರು ದಸರಾ ಮಾಡುವುದರ ಹಿಂದೆ ಇರತಕ್ಕಂತಹ ಒಂದು ಧಾರ್ಮಿಕ ಚಿಂತನೆ ಬಹುಶಃ ದೇಶದಲ್ಲಿ ಮೊದಲ ಬಾರಿ, ದೇಶದಲ್ಲಿಯೇ ಮೊದಲ ಬಾರಿ ನವದುರ್ಗೆಗಳನ್ನ ಸ್ಥಾಪನೆ ಮಾಡಿ, ಜೊತೆಗೆ ಶಾರದಾ ಮಾತೆ ಸ್ಥಾಪನೆ ಮಾಡಿ ಭಾರತಕ್ಕೆ ಒಂದು ಹೊಸ ಆಧ್ಯಾತ್ಮಿಕತೆಯ ಒಂದು ಚಿಂತನೆಯನ್ನ ಮಂಗಳೂರು ದಸರಾದ ಮುಖಾಂತರ ತೋರಿಸಿಕೊಟ್ಟಂತಹ ಒಂದು ಚಿಂತನೆ ಇವತ್ತು ಅದು 34 ವರ್ಷಗಳ ಜರ್ನಿ ಇದು. ಜೊತೆಗೆ ಈ ದೇವಸ್ಥಾನದಲ್ಲಿ ಪೂಜಾರಿಯವರು ಮಾಡಿದಂಥ ಕ್ರಾಂತಿ ಅದು ಕೂಡ ನಿಮ್ಗೆ ಗೊತ್ತಿರ್ಬೋದು, ನಾನು ಮತ್ತೆ ನೆನಪಡಿಸ್ತೇನೆ. BBCಯಲ್ಲಿ ಪೂಜಾರಿಯವರ ಒಂದು ಧಾರ್ಮಿಕ ಕ್ರಾಂತಿ, ಒಂದು ಪರಿಶಿಷ್ಟ ಮಹಿಳೆಯನ್ನ ಮತ್ತು OBC ಹಿಂದುಳಿದ ವರ್ಗದ 3 ಸ್ತ್ರೀಯರನ್ನ ಅಗಮಶಾಸ್ತ್ರದ ಪ್ರಾಥಮಿಕ ಒಂದು ಹಂತವನ್ನ ಅವರಿಗೆ ಕೊಟ್ಟು ಗರ್ಭಗುಡಿಯೊಳಗೆ ಪ್ರವೇಶ ಮಾಡಿಸಿ ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರ ಅಪ್ಪಟ ನಾರಾಯಣ ಗುರುಗಳ ತತ್ವವನ್ನ ಸಿದ್ಧಾಂತವನ್ನ ಅನುಷ್ಠಾನ ಮಾಡಿದಂಥ ಏಕೈಕ ದೇವಸ್ಥಾನ ಅವರು ಮಾಡಿದರಲ್ಲಿ ಅದು ಮಂಗಳೂರು ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರ ಅನ್ನುವಂತಹ ಒಂದು ಸತ್ಯವನ್ನ ದೇಶಕ್ಕೆ ತೋರಿಸಿದಂತಹ ಈ ಕ್ಷೇತ್ರವನ್ನ, ಈ ನೆಲದಲ್ಲಿ ಮಂಗಳೂರು ದಸರಾ ಕಾರ್ಯಕ್ರಮ ಒಂದು ಆಚರಣೆಗೆ ಯೋಗ್ಯವಾಗಿರತಕ್ಕಂತಹ ಒಂದು ವ್ಯವಸ್ಥೆಯನ್ನ, ಆಚರಣೆಗೆ ಯೋಗ್ಯವಾಗಿರತಕ್ಕಂಥದ್ದು. ಅನೇಕ ಆಚರಣೆಗಳಿದೆ, ಆದರೆ ನಮ್ಮ ಈ ಕ್ಷೇತ್ರದಲ್ಲಿ ಯಾವುದೇ ಮೂಢನಂಬಿಕೆಯಾಗಲಿ ಅಥವಾ ಮೈಲಿಗೆ ಅಥವಾ ಏನು ಅಸ್ಪೃಶ್ಯತೆ ಅದು ಯಾವುದು ಕೂಡ ಇಲ್ಲದಂತ ಮುಕ್ತವಾಗಿ ಧಾರ್ಮಿಕ ಕ್ಷೇತ್ರದಲ್ಲಿ ಮುಕ್ತವಾಗಿ ಪರಮಾತ್ಮನನ್ನ ಪ್ರಾರ್ಥಿಸ್ತಕ್ಕಂಥ ಒಂದು ನೆಲ ಅದು ಕುದ್ರೋಳಿಯ ಗೋಕರ್ಣನಾಥ ಕ್ಷೇತ್ರ. ಬ್ರಹ್ಮಶ್ರೀ ನಾರಾಯಣ ಗುರುಗಳ ತತ್ವ ಸಿದ್ಧಾಂತಗಳನ್ನು 100ಕ್ಕೆ 100 ಅನುಷ್ಠಾನ ಮಾಡಿದಂತಹ ದೇವಸ್ಥಾನ ಅದು ಮಂಗಳೂರಿನ ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರ. ಅದಕ್ಕೆ ಪೂರಕ, ಅದಕ್ಕೆ ರೂವಾರಿಯಾಗಿರ್ತಕ್ಕಂಥವರು ಜನಾರ್ದನ್ ಪೂಜಾರಿ ಅವರು. ಅವರ ಕನಸು ನನಸಾಗಿದೆ. ಇನ್ನು ಮುಂದಕ್ಕೆ ಕೂಡ ಈ ಒಂದು ದಸರಾ ಮೆರವಣಿಗೆ ಇವತ್ತು ದೇಶ ವಿದೇಶಗಳಿಂದ ಇಲ್ಲಿ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಪತ್ರಕರ್ತರು ವಿನಂತಿ, ತಮ್ಮ ಈ ಒಂದು ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದ ನಿಜವಾದಂಥ ಹಿನ್ನೆಲೆ, ಈ ಕ್ಷೇತ್ರ ಇಲ್ಲಿ ನಿರ್ಮಾಣ ಆಗುವುದಕ್ಕೆ ಹಿನ್ನೆಲೆ ಇವೆಲ್ಲವನ್ನ ತಾವು ಪತ್ರಿಕೆ ಮುಖಾಂತರ ತೋರಿಸಿ ಈ ನಮ್ಮ ಮಂಗಳೂರು ದಸರಾ ಕಾರ್ಯಕ್ರಮದ 10-13 ದಿವಸಗಳ, 11 ದಿವಸಗಳ, ಈ ಬಾರಿ 11 ದಿವಸ ಇದೆ. ಈ 11 ದಿವಸ ಕಾರ್ಯಕ್ರಮ ಯಶಸ್ಸು ಮಾಡುವುದರಲ್ಲಿ ನಿಮ್ಮ ಪಾತ್ರ ದೊಡ್ಡದು ಇದೆ ಅಂತ ಹೇಳಿಕೊಂಡು ಅವಕಾಶಕ್ಕೆ ವಂದಿಸ್ತೇನೆ.
ಮಂತ್ರಿಗಳು, ಹಲವಾರು ನಾಯಕರುಗಳು ಬರ್ತಾರೆ. ಆದರೆ ಈ ಬಾರಿ ಒಂದು ನಿಮಗೆ ಗೊತ್ತಿದೆ, ಕೋಡ್ ಆಫ್ ಕಾಂಡಕ್ಟ್ ಇದೆ ಇರೋದ್ರಿಂದ ಕಾರ್ಯಕ್ರಮದಲ್ಲಿ ಅವರನ್ನು ಅಧಿಕೃತವಾಗಿ ನಾವು ಆಹ್ವಾನಿಸುವಾಗಿಲ್ಲ. ಆದ್ರಿಂದ ಅವರು ಖಂಡಿತವಾಗ್ಲೂ ಈ ಕ್ಷೇತ್ರಕ್ಕೆ ಈ ಬಾರಿ ಭೇಟಿ ಕೊಡ್ಲಿಕ್ಕಿದ್ದಾರೆ. ರಾಜ್ಯದ ಹಲವಾರು ಮಂತ್ರಿಗಳು, ರಾಜ್ಯದ ಕೇಂದ್ರದ ಮಂತ್ರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಭಾಗವಹಿಸುವಂತ ನಿರೀಕ್ಷೆ ಇದೆ. ಖಂಡಿತವಾಗ್ಲೂ ಸಾಧ್ಯ ಆದ್ರೆ ಬರ್ತೇನೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಬರ್ಬೋದು, ಬೇಕಾದ್ರೆ ಬರ್ಬೋದು, ದೇವರು ಕರೆಸ್ಬೋದು ಅವರು.